Colortherapy ಅನ್ನೋದು ಒಂದು ಅದ್ಭುತವಾದ ವಿದ್ಯೆ. ಇದೇ ಮೇ 14ನೇ ತಾರೀಕು Basava Acu Academy ಕಡೆಯಿಂದ ಪ್ರತಿ ವಾರ ಬುಧವಾರ ಮತ್ತು ಗುರುವಾರ ಸ್ಟಾರ್ಟ್ ಆಗ್ತಾ ಇದೆ. ಒಂದು ತಿಂಗಳುಗಳ ಕಾಲ ಇರುತ್ತೆ, 1-1.5 ತಿಂಗಳು. ತಾವೆಲ್ಲರೂ ಮನೇಲೇ ಕೂತ್ಕೊಂಡು ಇದನ್ನ ಕಲಿಬೋದು. ಪ್ಲಸ್ ಈ ಸರಿ 3 ತಿಂಗಳುಗಳ ಕಾಲ ರೆಕಾರ್ಡಿಂಗ್ಸ್ ಅವೈಲೇಬಲ್ ಇರುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೆ ಅದನ್ನ ರಿವೈಸ್ ಮಾಡ್ಕೋಬಹುದು. ನಿಮ್ಮ ರೆಫರೆನ್ಸ್ಗೋಸ್ಕರ ಈ ಒಂದು ಅದ್ಭುತವಾದ colortherapy ಬುಕ್ ನ ಫ್ರೀಯಾಗಿ ಕೊಡ್ತಾ ಇದೀವಿ. ಯಾರೆಲ್ಲ ಈ ಕೋರ್ಸ್ ಜಾಯ್ನ್ ಆಗ್ತಾರೋ colortherapy book with protocols ಫ್ರೀಯಾಗಿ ಸಿಗುತ್ತೆ. ನೀವು ಮನೇಲೇ ಕೂತ್ಕೊಂಡು ಇದನ್ನ ಮಾಡ್ಬೋದು. ನಾವು ನಿಮ್ಮ ಮನೆ ಬಾಗಿಲಿಗೆ ಇದನ್ನ ಫ್ರೀಯಾಗಿ ಡೋರ್ ಡೆಲಿವರಿ ಮಾಡ್ತೀವಿ. ಈ ಒಂದು ಅದ್ಭುತವಾದ ಅವಕಾಶನ ನೀವು ಮಿಸ್ ಮಾಡ್ಕೋಬೇಡಿ. Definitely will rock the show and will make the families medicine free. ಇಲ್ಲಿವರೆಗೂ ಸಾವಿರಾರು ಫ್ಯಾಮಿಲೀಸ್ ನ Basava Acu Academy medicine free ಮಾಡಿದೆ. ಬಟ್ ನಮ್ಮ ಗುರಿ ಏನಂದ್ರೆ ಕರ್ನಾಟಕದಲ್ಲಿ ಪ್ರತಿ ಮನೆಯಲ್ಲಿ ಒಂದ್ ಕಲರ್ ಪೆನ್ಸಿಲ್ ಸೆಟ್ ಇರಬೇಕು. ಅವ್ರ ಎಲ್ಲಾ ಕಾಯಿಲೆಗಳನ್ನ, ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳನ್ನ ಜಸ್ಟ್ ಸ್ಕೆಚ್ ಪೆನ್ಸ್ ಯೂಸ್ ಮಾಡಿಬಿಟ್ಟು ಕಲರ್ ಪೆನ್ಸಿಲ್ ಅಲ್ಲೇ ಜಸ್ಟ್ ಒಂದು 3-4 ಗಂಟೆ ಒಂದು ಡಾಟ್ ಇಟ್ಬಿಟ್ಟು ಅವ್ರು ವಾಸಿ ಮಾಡ್ಬೇಕು. ಅದ್ಭುತವಾದ ರಿಸಲ್ಟ್ ಇರುತ್ತೆ. ನೀವೆಲ್ಲರೂ ನೋಡಿರ್ತೀರ ಸುಮಾರು ಫೀಡ್ಬ್ಯಾಕ್ಸ್ನ. ತಪ್ಪದೇ ಈ ಒಂದು ಅವಕಾಶನ ಮಿಸ್ ಮಾಡ್ಕೊಡ್ದೆ ನಮ್ಮೊಂದಿಗೆ ಕೈ ಜೋಡಿಸಿ ಸಮಾಜನ ಔಷಧ ರಹಿತವಾಗಿ ಮಾಡೋಣ. Thank you very much.